ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, RRB Group Dಗೆ ಸಂಬಂಧಿಸಿದಂತೆ ರೀಸನಿಂಗ್ ಟಾಪಿಕ್ಗೆ ಸಂಬಂಧಿಸಿದಂತೆ ಇಂಪಾರ್ಟೆಂಟ್ ಕ್ವಶನ್ಗಳನ್ನ ಇವತ್ತಿನ ಚರ್ಚೆ ಮಾಡೋಣ. ಸ್ನೇಹಿತರೆ, ಈ ವಿಡಿಯೋ ಬಂದು RPF ಆಗಿರ್ಬೋದು, ಅದೇ ರೀತಿ RRB Group Dಗೆ ಆಗಿರ್ಬೋದು, ಅದೇ ರೀತಿ SSC GD ಆಗಿರ್ಬೋದು, ಯಾವುದೇ ರೀತಿ ನಮ್ಮ ಕರ್ನಾಟಕ ಸರ್ಕಾರ ಮತ್ತು ಸೆಂಟ್ರಲ್ ಗೌರ್ಮೆಂಟ್ ನಡೆಸುವ ಎಲ್ಲ ಪರೀಕ್ಷೆಗಳು ಕೂಡ ಉಪಯುಕ್ತವಾದ ರೀಸನಿಂಗ್ ಕ್ಲಾಸ್ ಆಗಿರ್ತದೆ. ಸ್ನೇಹಿತರೆ, ಹಾಗಿದ್ರೆ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರಾ, ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂ ಸಪರೇಟ್ ಆಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ಇವತ್ತು ಒನ್ ಬೈ ಒನ್ ಕ್ವಶನ್ ಚರ್ಚೆ ಮಾಡ್ತಾ ಹೋಗೋಣ. ನೀವೇನಾದ್ರೂ RRB Group Dಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾ ಇದ್ರೆ ಈ ನೋಟ್ಸ್ ತುಂಬಾ ಉಪಯುಕ್ತ ಆಗ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಸಿಲೆಬಸ್ ಅಲ್ಲಿರುವ ಕಂಪ್ಲೀಟ್ ಆಗಿ ನೋಟ್ಸ್ ಕೂಡ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕಂಪ್ಲೀಟ್ ಆಗಿರೋ ನೋಟ್ಸ್ ಕೂಡ ಇರ್ತವೆ. ಇಲ್ಲಿ ನಿಮಗೆ ಇಲ್ಲಿ ಸಂಬಂಧಿಸಿದಂತೆ GK ಸಂಬಂಧಿಸಿದಂತೆ ನೋಟ್ಸ್ ಇರ್ತಾವೆ. ಅದೇ ರೀತಿಯಲ್ಲಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದ ನೋಟ್ಸ್ ಇರ್ತಾವೆ. ಅದೇ ರೀತಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದ ನೋಟ್ಸ್ ಇರ್ತಾವೆ. ಅದೇ ರೀತಿ ಮ್ಯಾಥ್ಸ್ ಮತ್ತು ರೀಸನಿಂಗ್ ಸಂಬಂಧಿಸಿದಂತೆ ಕೈ ಬರೆದ ನೋಟ್ಸ್ ಕೂಡ ಇರ್ತವೆ. ಸ್ನೇಹಿತರೆ, ನೀವು ನೋಟ್ಸ್ ನೋಡಬಹುದು, ಈ ರೀತಿ ನೋಟ್ಸ್ ಇರ್ತದೆ. ಪ್ರತಿಯೊಂದು ಇದು ಮ್ಯಾಥ್ಸ್ ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಇರ್ತದೆ. ಇಲ್ಲಿ ನೋಡಬಹುದು ಯಾವ ರೀತಿ ಇದೆ, ಎಲ್ಲ ಟಾಪಿಕ್ ಅನ್ನು ಕವರ್ ಮಾಡಿ ನೋಟ್ಸ್ ಇರ್ತಾವೆ. ಅದೇ ರೀತಿ ಈಗ ಭೌತಶಾಸ್ತ್ರ ಆಗಿರ್ಬೋದು, ಇಲ್ಲಿ ಜೀವಶಾಸ್ತ್ರ ನೋಡಿರ್ಬೋದು. ಅದೇ ರೀತಿ ನಿಮ್ದು ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಒಟ್ಟು ನೋಟ್ಸ್ಗಳು ಕೂಡ ಸಿಗ್ತಾವೆ. ಕೇವಲ 200 ರೂಪಾಯಿಗೆ ನೋಟ್ಸ್ ಅನ್ನು ಕೊಡ್ತಾ ಇದ್ದಾರೆ. ಈ ನೋಟ್ಸ್ ಬೆಲೆ ಮೊದಲಿಗೆ 999ಕ್ಕಾಗಿ ನೀಡ್ತಾ ಇದ್ರು. ಸ್ನೇಹಿತರ, ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತೇಳಿ ಈಗ 300 ರೂಪಾಯಿಗೆ ನೀಡ್ತಾರೆ. ಅದೇ ರೀತಿ ಈಗ ನಮ್ಮ ಚಾನಲ್ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಏನಾದರೂ ಕಳಿಸಿದರೆ ಕೇವಲ 200 ರೂಪಾಯಿಗೆ ಈ ನೋಟ್ಸ್ಗಳನ್ನು ನಿಮಗೆ ಕೊಡ್ತಾ ಇದ್ದಾರೆ. ಯಾರಿಗಾದ್ರೂ RRB Group Dಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾದ್ರೆ ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕನ್ನಡದಲ್ಲಿರೋ ನೋಟ್ಸ್ ಕೂಡ ಇರ್ತವೆ ಇವ್ರ ಹತ್ರ. ಯಾರಿಗಾದ್ರೂ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಸಿಲೆಬಸ್ ಅಲ್ಲಿರೋ ನೋಟ್ಸ್ ಏನಾದರೂ ಬೇಕಾಗಿದ್ದರೆ ಕೆಳಗಡೆ ಕಾಣೋ ನಂಬರ್ನ ಸಂಪರ್ಕಿಸಬಹುದು. 9538151535ಗೆ ನೀವು ವಾಟ್ಸ್ಆಪ್ ಮುಖಾಂತರ ಇವರನ್ನ ಸಂಪರ್ಕಿಸಿ ಎಲ್ಲ PDF ನೋಟ್ಸ್ಗಳನ್ನು ನಿಮಗೆ ಕಳಿಸ್ತಾರೆ. ಅದಕ್ಕೂ ಮೊದಲು ಸ್ನೇಹಿತರೆ, ನೀವು ಆಲ್ರೆಡಿ ಈಗ ಗ್ರೂಪ್ ಅಲ್ಲಿರುವ ಈಗ ಆಲ್ರೆಡಿ ನೋಟ್ಸ್ ನೋಡಿದ್ರೆ ಈ ನೋಟ್ಸ್ ಏನಾದ್ರು ಬೇಕಾಗಿತ್ತು ನಿಮಗೆ ಕೇವಲ 200 ರೂಪಾಯಿಗೆ ಈ ನೋಟ್ಸ್ಗಳನ್ನ ಎಲ್ಲ ಕೊಡ್ತದೆ. ಸ್ನೇಹಿತರೆ, RRB Group Dಗೆ ಸಂಬಂಧಿಸಿದಂತೆ GK ಆಗಿರ್ಬೋದು, ಅದೇ ರೀತಿ ಸೈನ್ಸ್ಗೆ ಸಂಬಂಧಿಸಿದಂತೆ ರೀಸನಿಂಗ್ ಮತ್ತು ಮ್ಯಾಥ್ಸ್ಗೆ ಸಂಬಂಧಿಸಿದಂತೆ ಸಂಪೂರ್ಣವಾದ ನೋಟ್ಸ್ ಇರ್ತಾವೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕವರ್ ಮಾಡಿರೋ ನೋಟ್ಸ್ ಇರ್ತಾವೆ. ಸ್ನೇಹಿತರೆ, ಇದ್ರ ಜೊತೆಗೆ ನಿಮಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಉಚಿತವಾಗಿ ನೀಡ್ತಾರೆ. ಅದ್ರ ಜೊತೆಗೆ ಕರೆಂಟ್ ಅಫೇರ್ಸ್ 1 ಇಯರ್ದ ಕರೆಂಟ್ ಅಫೇರ್ಸ್ ಎಕ್ಸಾಮ್ ಫಿಕ್ಸ್ ಆದ ನಂತರ ನಿಮ್ದು 1 ಇಯರ್ ಕರೆಂಟ್ ಅಫೇರ್ಸ್ ಕೂಡ ಉಚಿತವಾಗಿ ನೀಡ್ತಾರೆ. ಸ್ನೇಹಿತರೆ, ನೀವು ಬೇರೆ ಯಾರ ಕಡೆ ಆದ್ರೂ ಕೂಡ ನೀವು ಕರೆಂಟ್ ಅಫೇರ್ಸ್ ಅನ್ನ ತೆಗೆದುಕೊಳ್ಳಲು ಹೋದ್ರೆ ಒಂದು ಮಂತಿಗೆ 50 ರೂಪಾಯಿ ಆದ್ರೂ ಮಿನಿಮಮ್ ಆದ್ರೂ ಕೂಡ ನೀವು ಕೊಟ್ಟು ಈಗ ಕರೆಂಟ್ ಅಫೇರ್ಸ್ ಅನ್ನ ತಗೋತೀರಿ. ಸ್ನೇಹಿತರೆ, ನಿಮಗೆ ಇದೇ ರೀತಿ 12 ತಿಂಗಳದ ಕರೆಂಟ್ ಅಫೇರ್ಸ್ ಕೂಡ ಕೇವಲ 200 ರೂಪಾಯಿ ಒಳಗೆ, ಅದ್ರ ಜೊತೆಗೆ ಆಲ್ಮೋಸ್ಟ್ ಎಲ್ಲ ಕವರ್ ಆಗಿರೋ ಗ್ರೂಪ್ ಡಿಗೆ ಸಂಬಂಧಿಸಿದ ಎಲ್ಲ ಕಂಪ್ಲೀಟ್ ಸಿಲೆಬಸ್, ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಕರೆಂಟ್ ಅಫೇರ್ಸ್ ಎಲ್ಲ ಕೂಡಿ ಕೇವಲ 200 ರೂಪಾಯಿಗಾಗಿ ಈ ನೋಟ್ಸ್ ಅನ್ನ ನೀಡಲಾಗ್ತದೆ. ಸ್ನೇಹಿತರೆ, ಯಾರಿಗಾದ್ರೂ ನೋಟ್ಸ್ ಬೇಕಾದ್ರೆ ಕೆಳಗಡೆ ಕಾಣುವ ನಂಬರ್ ಅನ್ನ ಸಂಪರ್ಕಿಸಿ ನೀವು ಕೂಡ ನೋಟ್ಸ್ ಅನ್ನ ಪಡೆದುಕೊಳ್ಳಬಹುದಾಗಿರ್ತದೆ. ಸ್ನೇಹಿತರೆ, ಮೊದಲಿಗೆ ಮೊದಲನೇ ಪ್ರಶ್ನೆ ನೋಡೋಣ. ಇದು ಸ್ನೇಹಿತರ ರೀಸನಿಂಗ್ ಗೆ ಸಂಬಂಧಿಸಿದ ಕ್ಲಾಸ್ ಆಗಿರ್ತದ. ಕೇವಲ ರೀಸನಿಂಗ್ ಕ್ವಶನ್ಗಳನ್ನು ಮಾತ್ರ ಇಲ್ಲಿ ತೆಗೆದುಕೊಂಡು ಇಲ್ಲಿ ಪ್ರತಿಯೊಂದು ರೀಸನಿಂಗ್ ಕ್ವಶನ್ಗಳನ್ನ ಚರ್ಚೆ ಮಾಡ್ತಾ ಹೋಗೋಣ. ಸ್ನೇಹಿತರಲ್ಲಿ ಸಾದೃಶ್ಯವನ್ನು ಪೂರ್ಣಗೊಳಿಸಿ ಅಂತ ಕೊಟ್ಟಿದ್ದಾರೆ. 79 ಅಥವಾ 79, ಅದೇ ರೀತಿ 96 ಕೊಟ್ಟಿದ್ದಾರೆ. ಮುಂದಿನ ಎರಡು ಸಂಖ್ಯೆಗಳನ್ನು ನೀವು ಇಲ್ಲಿ ಕಂಡುಹಿಡಿಯಬೇಕು. ಸ್ನೇಹಿತರೆ, ಇಲ್ಲಿ ಇದಕ್ಕೆ ಇದಕ್ಕೆ ಇರೋ ವ್ಯತ್ಯಾಸವನ್ನು ನೀವು ಇಲ್ಲಿ ಮೊದಲಿಗೆ ಕಂಡುಕೊಳ್ಳಬೇಕು. ಸ್ನೇಹಿತರೆ, ಇದಕ್ಕೆ ಇದಕ್ಕೆ ಇರೋ ವ್ಯತ್ಯಾಸ ಇಲ್ಲಿ ಕೇವಲ 17 ಆಗಿರ್ತದೆ. ಅದಕ್ಕೆ ಸಂಬಂಧಿಸಿದಂತೆ ಈಗ 196ಕ್ಕೆ ನೀವು 17 ಕೂಡಿಸಿದ್ರೆ ಯಾವ ನಂಬರ್ ಅನ್ನ ಬರುತ್ತೆ ಅಂತ ನೋಡ್ಕೋಬೇಕಾಗ್ತದ. ಸ್ನೇಹಿತರೆ, ಹಾಗಿದ್ರೆ 96ಕ್ಕೆ ನೀವು 17 ಸೇರಿಸಿದ್ರೆ ಸ್ನೇಹಿತರಲ್ಲಿ 113 ಬರ್ತದ. ಹಾಗಿದ್ರೆ ಇದಕ್ಕೆ ಸರಿಯಾದ ಉತ್ತರ ಸ್ನೇಹಿತರೆ 113 ಆಗಬೇಕಿತ್ತು, ತಪ್ಪಾಗಿ 114 ಆಗಿದೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ 114, ಸಾರಿ 113 ಮತ್ತೆ 130 ಆಗ್ತದ.
ನೆಕ್ಸ್ಟ್ ಅದೇ ರೀತಿ ನೆಕ್ಸ್ಟ್ ಕ್ವಶನ್ ಅನ್ನ ಕೂಡ ನೋಡೋಣ. ಸ್ನೇಹಿತರಲ್ಲಿ ಕೆಳಗಿನ ಎರಡನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಲ್ಲಿ ನೀಡಿರುವ ಪರ್ಯಾಯಗಳಿಂದ ಬೆಸವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿರ್ತಾರೆ. ಸ್ನೇಹಿತರಿಗೆ RRB GROUP-D ಆಗಿರ್ಬೋದು, ಅದೇ ರೀತಿ RPF ಆಗಿರ್ಬೋದು, ಅದೇ ರೀತಿ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಏನು ಎಕ್ಸಾಮ್ ನಡೆಸ್ತಾರ, ಆಲ್ಮೋಸ್ಟ್ ಎಲ್ಲ ಎಕ್ಸಾಮ್ ಕೂಡ ಈಗ ಕನ್ನಡದಲ್ಲೇ ಇರ್ತಾವ. ಸ್ನೇಹಿತರೆ, ನೀವು ಇಲ್ಲಿ ಕೆಲವು ಪದಗಳನ್ನ ಕನ್ನಡದಲ್ಲಿ ಸರಿಯಾದ ರೀತಿಯಲ್ಲಿ ತಿಳಿದುಕೊಳ್ಳೋದನ್ನ ಕಲಿಬೇಕಾಗ್ತದ. ಯಾಕಂದ್ರೆ ಆಲ್ಮೋಸ್ಟ್ ಈಗ ಎಲ್ಲರೂ ಇಂಗ್ಲಿಷ್ ಕನ್ನಡ ಎರಡು ಮಿಕ್ಸ್ ಮಾಡಿ ಓದಿರ್ತಾರೆ. ಅದಕ್ಕಾಗಿ ಇಲ್ಲಿ ಕನ್ನಡ ಮತ್ತೆ ಸರಿಯಾದ ಪದಗಳನ್ನ ಕೂಡ ಇಲ್ಲಿ ತಿಳಿದುಕೊಳ್ಬೇಕಾಗ್ತದ. ಸ್ನೇಹಿತರೆ, ಅಲ್ಲಿ ಎಕ್ಸಾಮ್ ಅಲ್ಲಿ ನೀವು ಕನ್ನಡವನ್ನ ಆಯ್ಕೆ ಮಾಡ್ಕೊಂಡ್ರೆ ಕನ್ನಡ ಮತ್ತೆ ಇಂಗ್ಲಿಷ್ ಎರಡು ಕೂಡ ಇರ್ತದ. ಆದ್ರೂ ಕೂಡ ಅಲ್ಲಿ ಕನ್ಫ್ಯೂಸ್ ಆಗೋದು ಬೇಡ ಅಂತೇಳಿ ಅದಕ್ಕಾಗಿ ನೀವು ಸರಿಯಾದ ರೀತಿಯಲ್ಲಿ ಕನ್ನಡವನ್ನು ಕೂಡ ಇಲ್ಲಿ ಸರಿಯಾಗಿ ಒಂದಿಷ್ಟು ಪದಗಳನ್ನ ಅರ್ಥವನ್ನ ತಿಳಿದುಕೊಳ್ಬೇಕಾಗ್ತದ. ಸ್ನೇಹಿತರೆ, ಈ ನಂಬರ್ಸ್ ಗಳನ್ನ ಇಲ್ಲಿ ಕೊಟ್ಟಿದ್ರು ನಿಮಗೆ. ಹಾಗಿದ್ರೆ ಈ ನಂಬರ್ಸ್ ಅನ್ನ ನೀವು ಟ್ಯಾಲಿ ಮಾಡಿಕೊಂಡು ಇಲ್ಲಿರುವ ಸರಿಯಾದ ಉತ್ತರನ ಆಯ್ಕೆ ಮಾಡಬೇಕಾಗ್ತದೆ. ಸ್ನೇಹಿತರೆ, ಮೊದಲಿಗೆ ಈ ನಂಬರ್ ಹೇಗೆ ಬಂತಂತ ನೀವು ಕಂಡುಕೊಳ್ಬೇಕಾಗ್ತದೆ. ಮೊದಲಿಗೆ 8ರ ಗಣ ಮಾಡಬೇಕು. ಸ್ನೇಹಿತರೆ, ನಾನು ಆಲ್ರೆಡಿ ಒಂದು ರೀಸನಿಂಗ್ ಕ್ಲಾಸ್ ಅನ್ನ ತಗೊಂಡಿದ್ದೆ. ರೀಸನಿಂಗ್ ಕ್ಲಾಸ್ ಅಲ್ಲಿ ನಿಮಗೆ ಪ್ರತಿಯೊಬ್ಬರಿಗೂ ಕೂಡ 1ರಿಂದ 30ರವರೆಗೆ ಗಣಗಳು, ಅದೇ ರೀತಿ ಸ್ಕ್ವೇರ್ ರೂಟ್ ಸ್ಕ್ವೇರ್ ಬರಬೇಕು, ಅದೇ ರೀತಿ ಮಗ್ಗಿ ಕೂಡ ಬರ್ಬೇಕಂತ ಆಲ್ರೆಡಿ ಹೇಳಿದೆ. ಅದೇ ರೀತಿ ABCD ಏನು 26 ಅಕ್ಷರಗಳದಲ್ಲ, ಯಾ ಎ ಬಿ ಎಗೆ ಎಷ್ಟು ಯಾವ್ದು ಬರುತ್ತಾ, ಬಿಗೆ ಎಷ್ಟು ಬರುತ್ತಾ ಅಂತೇಳಿ ಆ ನಂಬರ್ಸ್ ಅನ್ನ ಕೂಡ ನೀವು ಸರಿಯಾದ ರೀತಿಯಲ್ಲಿ ಪ್ರಾಕ್ಟೀಸ್ ಅನ್ನ ಮಾಡಬೇಕು. ಯಾಕಂದ್ರೆ ಎಕ್ಸಾಮ್ ಅಲ್ಲಿ ನಿಮಗೆ ಇದು ಇಂಪಾರ್ಟೆಂಟ್ ಆಗುತ್ತೆ. ರೀಸನಿಂಗ್ ಅಲ್ಲಿ ನೀವು ಹೆಚ್ಚಿನ ಟೈಮ್ ಅನ್ನ ತೆಗೆದುಕೊಂಡು ನೀವೇನಾದ್ರೂ ಆನ್ಸರ್ ಅನ್ನ ನೀಡಿದ್ರೆ ಮುಂದಿನ ಪ್ರಶ್ನೆಗಳನ್ನು ನೀವು ಸರಿಯಾದ ಆನ್ಸರ್ ಅನ್ನ ನೀಡಕ್ಕಾಗಲ್ಲ. ಅದಕ್ಕಾಗಿ ಇವನು ಕೂಡ ನೀವು ನೆನಪಿಟ್ಕೊಳ್ಬೇಕಾಗ್ತದೆ. ಸ್ನೇಹಿತರಲ್ಲಿ 8ರ ಗಣನ 512 ಬರ್ತದೆ. ಅದರಲ್ಲಿ 2 ಮೈನಸ್ ಮಾಡಿ 510 ಅಂತ ಹಚ್ಚಿದ್ದಾರೆ. ಅದೇ ರೀತಿಯಲ್ಲಿ 12ರ ಗಣ 1728 ಆಗ್ತದೆ. ಅದರಲ್ಲಿ 2 ನೆಗೆಟಿವ್ ಮಾಡಿ 1626 ಅಂತ ಹಚ್ಚಿದ್ದಾರೆ. ಅದೇ ರೀತಿಯಲ್ಲಿ 13ರ ಗಣನ ಮಾಡಿ 3 ನೆಗೆಟಿವ್ ಅನ್ನ ಮಾಡಿ ನಿಮಗೆ ಈ ಉತ್ತರ ಸರಿಯಾಗಿ ಇರ್ತದ. ನಾನು ನೆಕ್ಸ್ಟ್ ಪ್ರಶ್ನೆ ನೋಡೋದಾದ್ರೆ ಕಾಣೆಯಾದ ಪದವನ್ನ ಹುಡುಕಿ ಅಂತ ಹೇಳಿದ್ದಾರೆ. ಸ್ನೇಹಿತರೆ, ಕಾಣೆಯಾದ ಪದವನ್ನ ಹುಡುಕಿ ಅಂದಾಗ ಇಲ್ಲಿ ಮೊದಲಿಗೆ ಏನನ್ನ ಉಪಯೋಗಿಸಿ ಮಾಡಿದ್ದಾರೆ ಅಂತ ಅದನ್ನು ಕೂಡ ನೋಡ್ಕೋಬೇಕು. ಮೊದಲಿಗೆ 3 ನಂಬರ್ ಅಲ್ಲಿ ಡಿಫರೆನ್ಸ್ ನೋಡಿದ್ರೆ ಇಲ್ಲಿ ಡಿಫರೆನ್ಸ್ ಚೇಂಜ್ ಆಗಿದೆ. ಇಲ್ಲಿ ನೋಡ್ಕೋಬಹುದು, ಇಲ್ಲಿ 4ರಿಂದ 5ಕ್ಕೆ ಕೇವಲ 1 ಇದೆ, 5ರಿಂದ 7ಕ್ಕೆ 2 ಇದೆ. ಹಾಗಿದ್ರೆ ಇದು ಸರಿಯಾದ ಡಿಫರೆನ್ಸ್ ಅನ್ನ ಕೊಟ್ಟಿಲ್ಲ. ಅದೇ ರೀತಿ ಇಲ್ಲಿ 7ರಿಂದ 16ಕ್ಕೆ ಎಷ್ಟು ಡಿಫರೆನ್ಸ್ ಇದೆಯಪ್ಪ ಅಂದ್ರೆ 9 ಡಿಫರೆನ್ಸ್ ಇದೆ. ಹಿಂಗಾಗಿ ಇದು ಡಿಫರೆನ್ಸ್ ಕೂಡ ತಪ್ಪಾಗ್ತದೆ. ಹಾಗಿದ್ರೆ ಮತ್ತೇನಾದ್ರೂ ಮೆಥಡ್ ಅನ್ನ ಮಾಡಿದಾರೆ ಅಂತ ನೋಡಿದ್ರೆ ಸ್ನೇಹಿತರೆ, ಇನ್ನು 3 ಕೂಡಿಸಿ ನೋಡ್ಬೇಕು. ಇಲ್ಲಿ 3 ಕೂಡಿಸಿ ನೋಡಿದ್ರೆ ಇಲ್ಲಿ 16 ಆಗ್ತದೆ. ಅದೇ ರೀತಿಯಲ್ಲಿ ನೆಕ್ಸ್ಟ್ 3 ಸಂಖ್ಯೆಗಳನ್ನ ಕೂಡಿಸಿ ನೋಡ್ಬೇಕು, 16, 15, ಅದೇ ರೀತಿ 5. ಏನು 3 ಕೂಡಿಸಿದ್ರೆ ಸರಿಯಾದ ಉತ್ತರ ನಿಮಗೆ 28 ಬರುತ್ತೆ. ಹಾಗಿದ್ರೆ ಇದು 3 ಅಂಕಿಗಳ ಒಟ್ಟು ಮೊತ್ತವನ್ನು ಈಗ ಮುಂದಿನ ಸಂಖ್ಯೆನ ಹಚ್ತಾ ಇದ್ದಾರೆ. ಈ 3 ಕೂಡಿಸಿ ಇಲ್ಲಿ ಹಚ್ಚಿದ್ದಾರೆ, ಅದೇ ರೀತಿ ಈ 3 ಕೂಡಿಸಿ ಇಲ್ಲಿ ಹಚ್ಚಿದ್ದಾರೆ, ಅದೇ ರೀತಿ ಈ 3 ಕೂಡಿಸಿ ಇಲ್ಲಿ ಹಚ್ಚಿದ್ದಾರೆ. ಅದಕ್ಕಾಗಿ ನಾವು ಒಟ್ಟು ಸಂಖ್ಯೆಗಳ ಕೂಡಿಸಿಕೊಂಡಂದ್ರೆ 3 ಸಂಖ್ಯೆಗಳ ಹಿಂದಿನ 3 ಸಂಖ್ಯೆಗಳು ಈ ಸಂಖ್ಯೆ ತಪ್ಪು, ಈ ಸಂಖ್ಯೆ ಪಡಿಬೇಕಪ್ಪ ಅಂದ್ರೆ ನಾವು ಈ ಸಂಖ್ಯೆ ಪಡಿಬೇಕಂದ್ರೆ ಹಿಂದಿಂದ 1 2 3 ಈ 3 ಸಂಖ್ಯೆಗಳನ್ನ ಕೂಡಿಸಿದ್ರೆ ನಿಮಗೆ 51 ಬರ್ತದ. ಅದಕ್ಕಾಗಿ ಸರಿಯಾದ ಉತ್ತರ ಯಾವ್ದಾಗ್ತದಪ್ಪ ಅಂದ್ರೆ ಈಗ 95ಕ್ಕೆ ಅಂದ್ರೆ ಈ 95 ಪಡಿಬೇಕಪ್ಪ ಅಂದ್ರೆ ನಾವು 95, 51, 28 ಈ 3 ಸಂಖ್ಯೆಗಳನ್ನ ಕೂಡಿಸಿದಾಗ ನಿಮ್ಗೆ 174 ಬರ್ತದೆ. ಹಾಗಿದ್ರೆ ಸರಿಯಾದ ಉತ್ತರ 174. ಸ್ನೇಹಿತರ, ರೀಸನಿಂಗ್ ತುಂಬಾ ಈಸಿ ಇರ್ತದ, ಬಟ್ ನಾವು ತಿಳಿದುಕೊಳ್ಳುವ ಮೆಥಡ್ ಮೇಲೆ ಡಿಪೆಂಡ್ ಆಗಿರ್ತದ. ಸ್ನೇಹಿತರ, ರೀಸನಿಂಗ್ಗೆ ಸಂಬಂಧಿಸಿದ ಕಂಟಿನ್ಯೂಸ್ ನಿಮಗೆ ಏನಾದ್ರು ಕ್ಲಾಸ್ ಬೇಕಾಗಿತ್ತಂದ್ರೆ ಆದಷ್ಟು ಕಮೆಂಟ್ ಮೂಲಕ ಎಸ್ ಅಂತ ಹಾಕಿ. ನಾವು ಪ್ರತಿನಿತ್ಯ ಕ್ಲಾಸ್ ಅನ್ನು ಕೂಡ ಹೇಳ್ತೀವಿ. ಇದೇ ರೀತಿ ಕಂಪ್ಲೀಟ್ ರೀಸನಿಂಗ್ ಕ್ಲಾಸ್ ಅನ್ನು ಕೂಡ ತೆಗೆದುಕೊಳ್ತೀವಿ. ಅದಕ್ಕಾಗಿ ಯಾರಿಗಾದ್ರೂ ಕಂಪ್ಲೀಟ್ ಕ್ಲಾಸ್ ಬೇಕಾಗಿತ್ತಂದ್ರೆ ಎಸ್ ಅಂತ ಕಮೆಂಟ್ ಮೂಲಕ ಹೇಳಿ.
ನಾನು ನೆಕ್ಸ್ಟ್ ಪ್ರಶ್ನೆ ನೋಡೋದಾದ್ರೆ ಇದನ್ನ ಪೂರ್ಣಗೊಳಿಸಿ ಅಂತ ಹೇಳಿದ್ದಾರೆ. ಸಾದೃಶ್ಯವನ್ನ ಪೂರ್ಣಗೊಳಿಸಿ ಅಂತ ಹೇಳಿದ್ದಾರೆ. 8 8 ಹೇಗೆ ಬರ್ತದಪ್ಪ ಅಂದ್ರೆ 8 ಒಂದ್ಲೆ 8 ಬರ್ತದ. ಅದೇ ರೀತಿ 4 ಎರಡ್ಲೆ 8 ಬರ್ತದ. ನೆಕ್ಸ್ಟ್ ಎರಡರ ಗಣ ಮಾಡಿದ್ರೆ 8 ಬರ್ತದ. ಹಾಗಿದ್ರೆ ಇಷ್ಟೆಲ್ಲ ಈ ರೀತಿ ಬರ್ತದಲ್ಲ, ಇದನ್ನು ಕೂಡ ಯಾವ ರೀತಿ ಬರ್ತದಂತ ತಿಳ್ಕೊಬೇಕಾಗ್ತದ. ಇನ್ನು ಅದೇ ರೀತಿಯಲ್ಲಿ ಎರಡರ ಗಣ ಅಂತ ಮಾಡಿದಾರ. ಈಗ 8 ಅಂತ ಬರುತ್ತೆ, 8 ಅಲ್ಲಿ 16, 16 ಅಂತ ಇಲ್ಲಿಲ್ಲ. ಅದಕ್ಕಾಗಿ ಅದೇ ರೀತಿ 16ಕ್ಕೆ ನಾವು ಒಂದನ್ನು ಪ್ಲಸ್ ಮಾಡಿ ನೋಡೋಣ ಅಥವಾ ನೆಗೆಟಿವ್ ಮಾಡಿ ನೋಡೋಣ, ಅದು ಕೂಡ ಇಲ್ಲಿ ಬರೋದಿಲ್ಲ. ಅದಕ್ಕಾಗಿ ಇಲ್ಲಿ 8ರ ಗಣ ಅಂತ ತೆಗೆದುಕೊಂಡ. ಅದೇ ರೀತಿ ನೆಕ್ಸ್ಟ್ ಇಲ್ಲಿ ಏನ್ ತಗೊಂಡ್ರೆ 3 ಗಣನ ತೆಗೆದುಕೊಂಡ್ರ. 3 ಮೂರ್ಲೆ 9, 9 ಮೂರ್ಲೆ 27. ಇಲ್ಲಿ 27 ಹಚ್ಚೋ ಬದಲಿ ಒಂದು ನೆಗೆಟಿವ್ ಮಾಡಿದ್ದಾರೆ, ಸಾರಿ ಪ್ಲಸ್ ಮಾಡಿದ್ದಾರೆ. ಇಲ್ಲಿ 28 ಹಚ್ಚಿದ್ದಾರೆ. ಸ್ನೇಹಿತರಲ್ಲಿ ಒಂದು ಪ್ಲಸ್ ಮಾಡಿದ್ರೆ 28 ಆಯ್ತು. ಅದೇ ರೀತಿ ನೆಕ್ಸ್ಟ್ ಇಲ್ಲಿ ಕೂಡ ಕೊಟ್ಟಿದ್ದಾರೆ, ಇಲ್ಲಿ ಕೂಡ 3 ಗಣನ ಕೊಟ್ಟಿದ್ದಾರೆ. ಇದರಲ್ಲಿ ಯಾವುದೇ ರೀತಿ ವ್ಯತ್ಯಾಸ ಮಾಡಲ್ಲ, 2 ಗಣ ಇರ್ತದೆ. ಅದೇ ರೀತಿ ಇಲ್ಲಿ 3 ಗಣನ ಕೊಟ್ಟಿದ್ದಾರೆ. ನೆಕ್ಸ್ಟ್ ನಾವು ಕಂಡುಹಿಡಿಬೇಕು. ಹಾಗಿದ್ರೆ ನೆಕ್ಸ್ಟ್ ಯಾವ್ದಪ್ಪ ಅಂದ್ರೆ ನಾಲ್ಕರದು. 4 ಇಂಟು 4 ಇಂಟು 4 ಮಾಡಿ 4 ನಾಲ್ಕಲೆ 16, 16 ನಾಲ್ಕಲೆ 64, 64ಕ್ಕೆ ಇಲ್ಲಿ ಏನ್ ಮಾಡಿದ್ರೆ ಪ್ಲಸ್ ಮಾಡಿದ್ರೆ 65. ಹಾಗಿದ್ರೆ ಸರಿಯಾದ ಉತ್ತರ 65 ಸರಿಯಾಗಿರ್ತದ. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡೋದಾದ್ರೆ ಒಂದು ನಿರ್ದಿಷ್ಟ ಸಂಖ್ಯೆಯಲ್ಲಿ ಭಾಷೆಯಲ್ಲಿ GIRDLE ಅನ್ನು HJSCKD ಎಂಬುದಾಗಿ ಬರೆಯಲಾಗಿದೆ. ಅದೇ ಭಾಷೆಯಲ್ಲಿ SL silver ಅಂತ ಕೂಡ ಬರೀತಾರೆ. ಆದ್ರೆ ನಾವು ಅದನ್ನ SAL ಈ ರೀತಿ ನಾವು ಓದ್ಬೇಕಾಗ್ತದೆ. ಅನ್ನು ಹೇಗೆ ಬರೆಯಬಹುದು ಅಂತ ಕೇಳಿದ್ದಾರೆ ಸ್ನೇಹಿತರೆ. ಹಾಗಿದ್ರೆ ಇದಕ್ಕೆ ಮೊದಲಿಗೆ ನಾವು ಈ ಎರಡು ಅಕ್ಷರಗಳಿಗೆ ಸಂಬಂಧಿಸಿದಂತೆ ವ್ಯತ್ಯಾಸವನ್ನು ಕಂಡುಹಿಡ್ಕೋಬೇಕು. ಇಲ್ಲಿ ನೋಡಿದ್ರೆ ನಿಮ್ಗೆ ಸಂಪೂರ್ಣವಾಗಿ ತಿಳಿತದ. ಅದನ್ನ ಮೇಲೆ ಕೆಳಗೆ ಬರ್ಕೊಳ್ಳಿ ಅಥವಾ ನಿಮ್ಮದೇ ಆದ ಸ್ಟೈಲ್ ಅಲ್ಲಿ ಕೂಡ ನೀವು ಬರ್ಕೋಬಹುದು ಅಥವಾ ಮೈಂಡ್ ಅಲ್ಲಿ ಕೂಡ ನೀವು ಕ್ಯಾಲ್ಕುಲೇಷನ್ ಮಾಡಬಹುದು. ಸ್ನೇಹಿತರೆ, ಇಲ್ಲಿ ಮೊದಲಿಗೆ ನಾವು ಈ ಅಕ್ಷರಗಳನ್ನ ಈ ರೀತಿ ಬರೆದುಕೊಳ್ಳೋಣ. ಇಲ್ಲಿ ನೋಡ್ಕೋಬಹುದು ಜಿ ಐ, ಇಲ್ಲಿ ಏನದಲ್ಲ ಇದು ಅಕ್ಷರದ ನಂಬರ್ಸ್ ಎಷ್ಟು ಬರ್ತಾ ಅಂತ ನೋಡಿದ್ವಿ. ABCD ಅಲ್ಲಿ ನಂಬರ್ ಇತ್ತಲ್ಲ ಅದೇ ನಂಬರ್ ಇರ್ತಾವೆ ಇಲ್ಲಿ. ಇಲ್ಲಿ ನೋಡ್ಕೋಬಹುದು, ಇಲ್ಲಿ ಜಿ, ಇಲ್ಲಿ ಜಿ 7 ನಂಬರ್, ಅದೇ ರೀತಿ ಐ 9, ಆರ್ 18, ಡಿ 4 ಈ ರೀತಿ ಇರ್ತದ. ಜಿಗೆ ಡಿಗೆ ಎಷ್ಟು ಫರಕ್ ಇದೆ, ಒಂದು ಪ್ಲಸ್ ಮಾಡಿದ್ದಾರೆ. ಅದೇ ರೀತಿ ಐಗೆ ಜೆಗೆ ಎಷ್ಟಿದೆ ಅದೇ ರೀತಿ ಒಂದು ಪ್ಲಸ್. ಪ್ರತಿಯೊಂದು ಅಕ್ಷರಗಳನ್ನ ಒಂದು ಪ್ಲಸ್ ಅನ್ನ ಮಾಡ್ತಾ ಹೋಗ್ತಾ ಇದ್ದಾರೆ. ಇಲ್ಲಿ ಫಸ್ಟ್ ಎರಡು ಅಕ್ಷರಗಳನ್ನ ಏನ್ ಮಾಡಿದ್ದಾರೆ, ಪ್ಲಸ್ ಮಾಡಿದ್ದಾರೆ. ಹಾಗಿದ್ರೆ ನಾವು ಮೊದಲಿಗೆ ಸಿಲ್ವರ್ ಅನ್ನ ನೆಕ್ಸ್ಟ್ ಎರಡು ಅಕ್ಷರ ಯಾವ ಬರ್ತಪ್ಪ, ಇಲ್ಲಿ ಫಸ್ಟ್ ಏನದ 1 2 3, 3 ಅಕ್ಷರನ ಪ್ಲಸ್ ಮಾಡ್ಬೇಕು. ಎಸ್ ಆದ್ಮೇಲೆ ಮೊದಲಿಗೆ ಎಸ್ ಆದ್ಮೇಲೆ ಟಿ ಬರ್ತದ. ಹಾಗಿದ್ರೆ ಟಿ ಅನ್ನೋ ಅಕ್ಷರ 4ದರಲ್ಲಿದೆ. ಈಗ 4 ಕೂಡ ನಮ್ಗೆ ಅಕ್ಷರ ಬೇಕಾಗ್ತಾವ. ಅದೇ ರೀತಿ ನೆಕ್ಸ್ಟ್ ನಾವು ಏನ್ ನೋಡ್ಕೋಬೇಕಪ್ಪ ಅಂದ್ರೆ ಇಲ್ಲಿ 3 ಅಕ್ಷರಗಳನ್ನ ನೆಗೆಟಿವ್ ಮಾಡಿರ್ತಾರೆ, ಅಂದ್ರೆ ಕಳೆದಿರ್ತಾರೆ, ಅದನ್ನು ಕೂಡ ನಾವಿಲ್ಲಿ ನೋಡ್ಕೋಬೇಕಾಗ್ತದ. ಈ ರೀತಿ ಒಟ್ಟು ಅಕ್ಷರಗಳನ್ನ ನೋಡೋ ಬದಲು ಯಾವ ನಂಬರ್ ಅಲ್ಲಿ ಒಂದೊಂದು ಆಪ್ಷನ್ ಅನ್ನ ಈಗ ಒಟ್ಟು ಆಪ್ಷನ್ ರೈಟ್ ಅದ, ಈಗ ಒಟ್ಟು ಆಪ್ಷನ್ ದಾಗ ಟಿ ಐತಿ, ಒಟ್ಟು ಆಪ್ಷನ್ ನಾವು ಹಿಡಿದುಕೊಳ್ಬೇಕು ಅಥವಾ ಒಟ್ಟುದ್ರಾಗ ಇದು ಬರ್ತದ ಅಂತ ನಾವು ತಿಳಿದುಕೊಳ್ಬೇಕು. ನೆಕ್ಸ್ಟ್ ಅಕ್ಷರ ಲಾಸ್ಟ್ನೇದು ಏನದಪ್ಪ ಅಂದ್ರೆ ಈ ಐತಿ. ಇಲ್ಲಿ ಲಾಸ್ಟ್ ದಲ್ಲಿ ಒಂದು ನೆಗೆಟಿವ್ ಮಾಡಿದಾರೆ. ಅದೇ ರೀತಿ ನಾವು ಇಲ್ಲಿ ಆರ್ ಅನ್ನ ತೆಗೆದುಕೊಂಡು ಒಂದು ಅಕ್ಷರನ ಕಳೆಯೋಣ. ಅಥವಾ 18 ನಂಬರ್ ಇತ್ತು, 19 ನಂಬರ್ ಯಾವ್ದು ಇರ್ತದೆ ಕ್ಯೂ. ಹಾಗಿದ್ರೆ ಇಲ್ಲಿ ಆಪ್ಷನ್ ಅಲ್ಲಿ ಯಾವ ಕ್ಯೂ ಅದಾವ ಅವನಷ್ಟೇ ಇಟ್ಕೊಂಡು ಇವೆರಡು ರಾಂಗ್, ಇದಕ್ಕೆ ಆನ್ಸರ್ ಬರಲ್ಲ, ಇವನ್ ಎರಡು ಡಿಲೀಟ್ ಅನ್ನ ಮಾಡಿಬಿಡೋಣ. ನೆಕ್ಸ್ಟ್ ಅದೇ ರೀತಿ ಒಂದು ಇದರಲ್ಲಿ ಅದೇ ರೀತಿ ನೆಕ್ಸ್ಟ್ ಈ ಅಕ್ಷರ ನೋಡೋಣ. ಇಲ್ಲಿ ಈ ಅಕ್ಷರ ಏನಿದೆ ಪ್ಲಸ್ ಅಂತ ಇದೆ. ಎ ಪ್ಲಸ್ ಒಂದು ಒಂದ್ ಕೊಡ್ಸಿದ್ರೆ ಬಿ ಆತ. ಹಾಗಿದ್ರೆ ಇದು ಟಿ ಬಿ ಅನ್ನೋದು ಮತ್ತು ಲಾಸ್ಟ್ ಕ್ಯೂ ಇರೋದು ಯಾವ ಅಕ್ಷರ ಇದೆ ಅಂತ ನೋಡ್ಕೋಬೇಕು. ಇದರಲ್ಲಿ ಅಂತೂ ಇಲ್ಲ. ಹಾಗಿದ್ರೆ ಸರಿಯಾದ ಉತ್ತರ ಯಾವ್ದಪ್ಪ ಅಂದ್ರೆ ಟಿ ಬಿ ಲಾಸ್ಟ್ ಕ್ಯೂ ಐತಲ್ಲ, ಸರಿಯಾದ ಉತ್ತರ. ಒಟ್ಟು ನೀವು ಒಟ್ಟು ಅಕ್ಷರಗಳನ್ನ ನೋಡೋದಕ್ಕಂತೂ ಅವಶ್ಯಕತೆ ಇರಲ್ಲ. ಯಾಕಪ್ಪ ಅಂದ್ರೆ ಫಸ್ಟ್ ಅಕ್ಷರ ಲಾಸ್ಟ್ ಅಕ್ಷರ ಎಷ್ಟು ಪ್ಲಸ್ ಆಗಿದೆ ಎಷ್ಟು ನೆಗೆಟಿವ್ ಇದೆ ಅಂತ ಸರಿಯಾದ ರೀತಿಯಲ್ಲಿ ತಿಳ್ಕೊಂಡ್ರೆ ಅಂದ್ರೆ ಇಲ್ಲಿ ನಿಮ್ಗೆ ಸರಿಯಾದ ಉತ್ತರ ಕೂಡ ಬರ್ತದ.
ಅದೇ ರೀತಿ ನೆಕ್ಸ್ಟ್ ಪ್ರಶ್ನೆ ನೋಡಿದ್ರೆ ಸ್ನೇಹಿತರೆ, ನೀವು ಯಾವುದೇ ರೀತಿಯ ಪ್ರಶ್ನೆಗಳು ಬಂದ್ರೆ ಮೊದಲಿಗೆ ಅದ್ರದ್ದು ನೀವು ಎಕ್ಸಾಮ್ ಸೆಂಟರ್ ಅಲ್ಲಿ ಹೇಳ್ತಿರೋದು, ಎಕ್ಸಾಮ್ ಸೆಂಟರ್ ಅಲ್ಲಿ ನಿಮಗೆ ABCD perfect ಬರ್ತಾವ, ಈ ನಂಬರ್ ಫಸ್ಟ್ ನಂಬರ್ ಯಾವ್ದು ಲಾಸ್ಟ್ ನಂಬರ್ ಯಾವ್ದು ಎಲ್ಲ ಪರ್ಫೆಕ್ಟ್ ಬರ್ತಾವ ಅಂದ್ರೆ ಸರಿ ಒಂದ್ಸಾರಿ ಹೋಗಿ ನಿಮಗೆ ಎಕ್ಸಾಮ್ ಅಲ್ಲಿ ಬರೆದು ಕೊಟ್ಟಿರ್ತಾರಲ್ಲ 1 ನಂಬರ್ 2 BC ಇವನು ಸ್ವಲ್ಪ ಹೋಗಿ ರಫ್ ಹಳೆ ಕೊಟ್ಟಿರ್ತಾರೆ, ರಫ್ ಹಳೆ ಒಂದ್ಸಾರಿ ಬರ್ಕೊಂಡ್ಬಿಡ್ರಿ, ಯಾಕಂದ್ರೆ ನಿಮ್ಗೆ ಈಸಿ ಆಗ್ತದೆ. ಈ ರೀತಿ ಪ್ರಶ್ನೆಗಳು ಬಂದಾಗ ಆಲ್ಮೋಸ್ಟ್ ಎಲ್ಲರೂ ಕೂಡ ಈಗ ಇದನ್ನ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಪರ್ಫೆಕ್ಟ್ ಆಗಿರ್ತಾರೆ. ಆದ್ರೂ ಸಾರಿ ಒಂದ್ ಸಾರಿ ಕನ್ಫ್ಯೂಸ್ ಆಗೋದು ಬೇಡ ಅಂತೇಳಿ ಒಂದ್ ಸಾರಿ ಹೋಗಿ ಬರ್ಕೊಂಡ್ಬಿಟ್ರೆ ಅಂದ್ರೆ ಈಸಿಯಾಗಿ ಕೂಡ ನೀವು ಇಲ್ಲಿ ಸಾಲನ ಮಾಡ್ಕೋಬೋದಾಗಿರ್ತದ. ನೆಕ್ಸ್ಟ್ ಪ್ರಶ್ನೆ ಅದೇ ರೀತಿ ನೋಡೋದಾದ್ರೆ, ಕೆಳಗಿನ ಸರಣಿಯಲ್ಲಿ ಪ್ರಶ್ನಾತ್ಮಕ ಚಿಹ್ನೆಯ ಸ್ಥಾನದಲ್ಲಿ ಬರಬಹುದಾದ ಪ್ರಶ್ನಾತ್ಮಕ ಚಿಹ್ನೆಯಲ್ಲಿ ಬರಬಹುದಾದ ಸಂಖ್ಯೆಯನ್ನ ಕಂಡುಹಿಡ್ರಿ ಅಂತ ಹೇಳಿದ್ದಾರೆ. ಹಾಗಿದ್ರೆ ಮೊದಲಿಗೆ ನೋಡಿದ್ರೆ ಒಂದರ ಕ್ಯೂಬ್ ಎಷ್ಟಪ್ಪ ಅಂದ್ರೆ ಒಂದೇ ಇರ್ತದೆ, ಅದಕ್ಕೆ ಪ್ಲಸ್ ಎರಡನ್ನ ಮಾಡಿದ್ದಾರೆ ಅಂದ್ರೆ 3 ಬತ್ತು. ಅದೇ ರೀತಿ ಎರಡರ ಕ್ಯೂಬ್ 8, ಸಾರಿ 8, ಹಾಗಿದ್ರೆ ಪ್ಲಸ್ 2 ಎಷ್ಟಾಯ್ತು? 10 ಆಯ್ತು. ಅದೇ ರೀತಿ ಮೂರರ ಕ್ಯೂಬ್ 27 ಪ್ಲಸ್ 2 ಮಾಡಿದ್ದಾರೆ. ಅದೇ ರೀತಿ ನಾಲ್ಕರ ಕ್ಯೂಬ್ ಎಷ್ಟು? 64 ಪ್ಲಸ್ ಎರಡನ್ನ ಮಾಡಿದ್ರೆ ಇದಕ್ಕೆ ಸರಿಯಾದ ಉತ್ತರ ಯಾವ್ದಪ್ಪ ಅಂದ್ರೆ 66 ಆಗಿರ್ತದ. ಈ ರೀತಿ ನೀವು ಪ್ರಶ್ನೆಗಳನ್ನ ಕೂಡ ಸಾಲ್ವ್ ಮಾಡ್ಕೋಬಹುದಾಗಿರ್ತದ. ನೆಕ್ಸ್ಟ್ ಪ್ರಶ್ನೆ ಸ್ನೇಹಿತರೆ, ನೆಕ್ಸ್ಟ್ ಕೆಳಗಿನ ಗುಂಪುಗಳಲ್ಲಿ ಸಂಖ್ಯೆಗಳಂತೆಯೇ ಸಂಖ್ಯೆಯ ಸಂಬಂಧಿಸಿರುವ ಗುಂಪನ್ನು ಆಯ್ಕೆ ಮಾಡಿ. ಇಲ್ಲಿ ಗುಂಪು ಕೊಟ್ಟಾರ, ಇಲ್ಲಿ ನಂಬರ್ಸ್ ಅನ್ನ ಕೊಟ್ಟಿದ್ದಾರೆ. ಮೊದಲಿಗೆ 5 ನೋಡ್ಕೋಣ. 5 ಇದು ನ್ಯಾಚುರಲ್ ಆಗಿ 5 ಅಂತ ತಿಳ್ಕೊಂಡ್ರೆ 5 ಅಂತ ಬಂದ್ರೆ ನಿಮ್ಗೆ 2 4 ಅದು ಬರಲ್ಲ, ಅದೇ ರೀತಿ ಕ್ಯೂಬ್ ಬರಲ್ಲ, 3 ಬರಲ್ಲ. ಐದರದ ಜಸ್ಟ್ ಒಂದು ಬೆಸ ಸಂಖ್ಯೆ ಅಥವಾ ಅವರ್ಗೀಯ ಸಂಖ್ಯೆ ಅಥವಾ ಸಾರಿ ಅವಿಭಾಜ್ಯ ಸಂಖ್ಯೆ ಅಂತ ಕೂಡ ನೀವು ತಿಳ್ಕೊಳ್ಳೋಣ. ಹಾಗಿದ್ರೆ ನೆಕ್ಸ್ಟ್ ಇದಕ್ಕೆ 12 ಕೊಟ್ಟಿದ್ದಾರೆ. ಇದೊಂದು 12 ಏನೇನೆಲ್ಲ ಆಗ್ಬೋದು ಅಂತ ಅದನ್ನ ನೋಡ್ಕೊಂಬರೋದು. 6ರಲ್ಲಿ 12 ಆ ರೀತಿಯಲ್ಲಿ ಏನೇನಿಲ್ಲ. ಇಲ್ಲಿ ಗ್ಯಾಪ್ ಅಲ್ಲಿ ಏನ್ ಕೊಟ್ಟಿದ್ದಾರೆ ಅಂದ್ರೆ 6ಕ್ಕೆ ಮತ್ತ ಸಾರಿ 5ಕ್ಕೆ ಮತ್ತ 12ಕ್ಕೆ ಇರೋ ವ್ಯತ್ಯಾಸ ನೋಡಿದ್ರೆ 7 ಇರ್ತದ. ಅದೇ ರೀತಿ ಇಲ್ಲಿ 8 ಇರ್ತದ. ನೆಕ್ಸ್ಟ್ ಸಂಖ್ಯೆ ಅಂತೂ ಇಲ್ಲ. ಈ ರೀತಿಯನ್ನ ಇಲ್ಲಿ ನಾವು ಏನಾದ್ರು ಕೊಟ್ವಿ ಅಂದ್ರೆ ತಪ್ಪಾಗ್ತದ. ಯಾಕಂದ್ರೆ 7 8 ಇಲ್ಲಿ ಏನಾದ್ರು ಆಪ್ಷನ್ದಾಗ ಆ ನಂಬರ್ಸ್ಗಳು ಏನಾದ್ರು ಅದಾವ ಅಂತ ಕೂಡ ಅದನ್ನು ಕೂಡ ನೋಡ್ಬೇಕಾಗ್ತದ. ಕೆಲವೊಂದ್ಸಾರಿ ಆ ರೀತಿಯನ್ನು ಕೊಟ್ಟಿರ್ತಾರ. ಇಲ್ಲಿ ಆಪ್ಷನ್ ಅಲ್ಲಿ ಅದೇ ರೀತಿ ಯಾವ್ದಾದ್ರು 7 ಮತ್ತು 8 ವ್ಯತ್ಯಾಸ ಇರೋ ಯಾವ ಅದಾವ ಅಂತ ನೋಡಿದ್ವಿ ಅಂದ್ರೆ ಇಲ್ಲಿ ಯಾವುದೇ ರೀತಿ ಯಾವ ಇಲ್ಲ. ಹಾಗಿದ್ರೆ ಆಗಿದ್ದು ವ್ಯತ್ಯಾಸ ಮೇಲೆ ಕೊಟ್ಟಿಲ್ಲ. ನೆಕ್ಸ್ಟ್ ಯಾವ ರೀತಿ ನೋಡಿದಾರ ಸ್ನೇಹಿತರೆ, 5 2 10, ಇದು ಓಕೆ, 5 2 10, ಅದ್ರ 12 ಬತ್ತು, ಇದಕ್ಕೆ ಪ್ಲಸ್ ಆಡ್ ಮಾಡ್ಕೊಂಡು ನೋಡಿದಾರೆ. ಅದೇ ರೀತಿ ನೋಡೋಣ. ಅದೇ ರೀತಿ ಇನ್ನ 10 2 20 ಆಗಿರ್ತದ. ಯಾಕಂದ್ರೆ 20 ಸಾರಿ 20 ಅಲ್ಲ, 12 2 24 ಆಗಿರ್ತದ. ಇಲ್ಲಿ 24 ಅಂದ್ರೆ 20 ಕೊಟ್ಟಿದ್ದಾರೆ. ಇಲ್ಲಿ ನೆಗೆಟಿವ್ ಅನ್ನ ಕೂಡ ನಾವು ಮಾಡ್ಬೋದು. ಇಲ್ಲಿ ಪ್ಲಸ್ ಎರಡನ್ನ ಮಾಡಿದ್ದಾರೆ, ಇಲ್ಲಿ ನೆಗೆಟಿವ್ ಎರಡನ್ನ ನೆಗೆಟಿವ್ ನಾಲ್ಕನ್ನ ಮಾಡಿದ್ರು ಕೂಡ ಟ್ರೈ ಮಾಡೋಣ. ಅದೇ ರೀತಿ ಇಲ್ಲಿ ಏನಾದ್ರು ಆಪ್ಷನ್ಗಳು ಅದಾವ ಅಂತೇಳಿ ಇಲ್ಲಿ ಮೊದಲಿಗೆ ನೋಡೋಣ. 3 3 9, ಇಲ್ಲಿ ನಮ್ದು ಆಲ್ರೆಡಿ ಇದು ಪ್ಲಸ್ 2 ಇದೆ, ಇದು ಪ್ಲಸ್ ನೆಗೆಟಿವ್ 4 ಇದೆ. ಆ ರೀತಿ ನಾವು ನೋಡ್ಬೇಕು. 3 2 3 3 9 ಆಗ್ತದೆ, ಇದು ಬರಲ್ಲ, ಇದು ತಪ್ಪಾಯ್ತು. ಅದೇ ರೀತಿ ಇದನ್ನು ಕೂಡ 1 2 ಇದು ತಪ್ಪಿದೆ. 4 2 8, ಹಾಗಿದ್ರೆ ಇದು ಕೂಡ ಚಾನ್ಸಸ್ ಇರ್ಬೋದಲ್ಲ, ಇದನ್ನು ಕೂಡ ನೋಡ್ಕೊಂಬಿಡೋಣ. ಇದನ್ನ ನೋಡೋ ಮೊದಲು ಇದಕ್ಕೆ ಇದನ್ನು ಕೂಡ ನೋಡೋಣ. 4 2 8, 8 2 10, ಪ್ಲಸ್ 2 ಬರ್ತಾ ಇಲ್ಲಿ. 10 2 20, ಇಲ್ಲಿ ನೆಕ್ಸ್ಟ್ ಬರ್ಬೇಕು ಮೈನಸ್ 4 ಬರ್ಬೇಕು. ಹಾಗಿದ್ರೆ 10 2 4 ಅಂದ್ರೆ ಮೈನಸ್ 4 ಬರಲ್ಲ, ಇಲ್ಲಿ 2 ಬರ್ತದೆ. ಅದಕ್ಕಾಗಿ ಇದಕ್ಕೆ ಸರಿಯಾದ ಆಪ್ಷನ್ ಇಲ್ಲಿ ಇರ್ತದೆ ನೋಡ್ಕೋಬಹುದು. 7 2 14 ಪ್ಲಸ್ 2 16, 16 2 32, 32 ಮೈನಸ್ 24 ಮಾಡಿದ್ರೆ 28, ಅದಕ್ಕೆ ಸರಿಯಾದ ಉತ್ತರ. ಸ್ನೇಹಿತರೆ, ಇಲ್ಲಿ ಥಿಂಕಿಂಗ್ ಮಾಡ್ಕೊಂಡು ಬರೀ ಇಲ್ಲಿ ಆಪ್ಷನ್ ಅನ್ನ ನೋಡಿ ನೀವು ಉತ್ತರನ ನೀಡಬೇಕಾಗ್ತದೆ. ಆಪ್ಷನ್ ಕೂಡ ಇಂಪಾರ್ಟೆಂಟ್ ಆಗಿರ್ತದೆ. ಒಂದೊಂದ್ ಸಾರಿ ಇಲ್ಲಿ ನಾ ಏನ್ ಹೇಳಿದೆ, ಫಸ್ಟಿಗೆ ಪ್ಲಸ್ ಅನ್ನ ಮಾಡಿದ್ವಲ್ಲ, ಆ ರೀತಿ ಪ್ಲಸ್ ಅನ್ನ ಮಾಡಿ ಕೂಡ ಇಲ್ಲಿ ಆಪ್ಷನ್ ಅಲ್ಲಿ ಏನಾದ್ರು ಉತ್ತರ ಇದ್ರೆ ಆ ರೀತಿ ಸರಿಯಾಗಿ ಉತ್ತರ ನೋಡ್ಬೇಕು. ಇದು ರೀಸನಿಂಗ್ ಏನದ, ತಲೆ ಓಡಿಸಿ ಕೊಡೋದು ಉತ್ತರ ಅಷ್ಟ, ಅವ್ರೇನು ಟ್ವಿಸ್ಟ್ ಕೊಟ್ಟಿರಲ್ಲ ಜಾಸ್ತಿ.
ಅಲ್ಲೇ ಇರ್ತದ. ಪ್ಲಸ್ ಎರಡರ ಮಾಡಿರ್ತಾರ, ಮೈನಸ್ ಎರಡರ ಮಾಡಿರ್ತಾರ, ಈ ರೀತಿ ಕೊಟ್ಟಿರ್ತಾರ. ಪ್ಲಸ್ ಒಂದರ ಮಾಡಿರ್ತಾರ. ಒಮ್ಮೆ ಏನ್ ಮಾಡ್ತಾರೆ ಅಂದ್ರೆ ಮೊದಲಿಗೆ ಐದರ ಘನ ಮಾಡಿರ್ತಾರ, ಅದಕ್ಕೆ ಪ್ಲಸ್ ಎರಡರ ಮಾಡಿರ್ತಾರ, ಇದಕ್ಕೆ ಪ್ಲಸ್ ಪ್ಲಸ್ ಐದರ ಮಾಡಿರ್ತಾರ, ನೆಗೆಟಿವ್ ಐದರ ಮಾಡಿರ್ತಾರ. ಈ ರೀತಿ ಮಾಡಿರ್ತಾರೆ. ಘನ ಕೊಟ್ಟಿರ್ತಾರ ಅಥವಾ ಒಮ್ಮೊಮ್ಮೆ ವರ್ಗಮೂಲ ಕೊಟ್ಟಿರ್ತಾರ. ಈ ರೀತಿ ಕೊಟ್ಟಿರ್ತಾರ. ಅವ್ನ ಸರಿಯಾದ ರೀತಿಯಲ್ಲಿ ನಾವು ನೋಡ್ಕೊಂಡು ಅಲ್ಲಿ ಉತ್ತರಿಸಬೇಕಾಗಿರ್ತದ. ನೆಕ್ಸ್ಟ್ ಅದೇ ರೀತಿ ಪ್ರಶ್ನೆ ನೋಡಿದಾರೆ, ಕಾಲೇಜು ವಿದ್ಯಾರ್ಥಿಗಳು, ಹಾಡುಗಾರರು, ನೃತ್ಯಗಾರರು, ಇವು ಎಲ್ಲರೂ ಕೂಡ ಒಂದಿರ್ಬೇಕು. ಕಾಲೇಜು ವಿದ್ಯಾರ್ಥಿಗಳೊಳಗ ಹಾಡುಗಾರರು ಇರ್ತಾರ, ನೃತ್ಯಗಾರರು ಇರ್ತಾರ, ಅಂದ್ರೆ ಡ್ಯಾನ್ಸ್ ಮಾಡೋರು ಇರ್ತಾರ, ಹಾಡು ಹಾಡೋರು ಇರ್ತಾರ. ಈ ರೀತಿ ನಾವು ನೋಡ್ಬೇಕು. ಹಾಗಿದ್ರೆ ಇದೊಂದು ಕಾಲೇಜ್ ಅನ್ಕೋಣ. ಕಾಲೇಜ್ ಅನ್ಕೊಂಡು ಅದ್ರಾಗ ಹಾಡುಗಾರರು ಇರ್ತಾರ, ನೃತ್ಯಗಾರರು ಇರ್ತಾರ ಅಂದ್ರೆ ಇದು ಸರಿ ಆಗ್ತದ. ಆದ್ರೆ ಅವರು ಕಾಲೇಜು ವಿದ್ಯಾರ್ಥಿಗಳ ಕೊಟ್ಟಾರ, ಅದಕ್ಕಾಗಿ ಇದು ರಾಂಗ್ ಆಗ್ತದ. ಅದೇ ರೀತಿ ಇದನ್ನು ಕೂಡ ನೋಡ್ಕೋಬಹುದು. ಇದು ಕಾಲೇಜು ವಿದ್ಯಾರ್ಥಿಗಳು, ಹಾಡುಗಾರರು, ನೃತ್ಯಗಾರರು ಅಂತ ಕೊಟ್ಟಿದ್ರೆ ಈ ರೀತಿ ಕರೆಕ್ಟ್ ಆಗ್ತದೆ. ಆದ್ರೆ ಇಲ್ಲಿ ಬರೀ ಕೇವಲ ಕಾಲೇಜ್ ಅಂತ ಕೊಟ್ಟಿದ್ರಂದ್ರೆ ಇದು ಕರೆಕ್ಟ್ ಆಗ್ತಿದ್ದು. ಅದ್ರಲ್ಲಿ ನೆಕ್ಸ್ಟ್ ಆಪ್ಷನ್ ಏನ್ ಕೊಟ್ಟಿರ್ತಾರೆ ಅದ್ರ ಮೇಲೆ. ಆದ್ರೆ ಇಲ್ಲಿ ಕಾಲೇಜು ವಿದ್ಯಾರ್ಥಿಗಳು ಮತ್ತ ಹಾಡುಗಾರರು, ಅದೇ ರೀತಿ ನೃತ್ಯಗಾರರು. ಕಾಲೇಜಿನಾಗಿರೋ ವಿದ್ಯಾರ್ಥಿಗಳು ಅದರ ಒಂದಿಷ್ಟು ಹಾಡುಗಾರನು ಇರ್ತಾರ, ನೃತ್ಯಗಾರರು ಇರ್ತಾರ. ಹಾಗಿದ್ರೆ ನಾವು ಒಟ್ಟರು ಕೂಡ ಸಮನಾಗಿ ನೋಡೋದಾದ್ರೆ ಇಲ್ಲ ಇದು ಒಂದು ಕಾಲೇಜ್ನಾಗ ಒಂದಿಷ್ಟು ಮಂದಿ ನೃತ್ಯಗಾರರು, ಒಂದಿಷ್ಟು ಜನ, ಅದರ ಒಂದಿಷ್ಟು ಜನ ಹಾಡುಗಾರರು, ಉಳಿದಿದ್ದ ಕಾಲೇಜು ವಿದ್ಯಾರ್ಥಿಗಳು. ಇದಕ್ಕೆ ಸರಿಯಾದ ಉತ್ತರ ಸಿ ಆಗಿರ್ತದ. ನೆಕ್ಸ್ಟ್ ನೋಡೋದಾದ್ರೆ ಆಕೃತಿಗಳು ಬಂದು ಸ್ನೇಹಿತನ ಆಕೃತಿಗಳಿಗೆ ಸಂಬಂಧಿಸಿದಂತೆ ಎಣಿಕೆ ಯಾವ ರೀತಿ ಮಾಡೋದು, ತ್ರಿಭುಜ ಹೆಂಗೆ ಎನಿಸೋದು, ಚೌಕ ಹೆಂಗೆ ಎನಿಸೋದು, ಅದೇ ರೀತಿ ಆಯತ ಹೇಗೆ ಎನಿಸೋದು, ಅದೇ ರೀತಿ ಚತುರ್ಭುಜಗಳನ್ನ ಯಾವ ರೀತಿ ಲೆಕ್ಕ ಹಾಕೋದು ಅಂತೇಳಿ ಆಲ್ರೆಡಿ ಸವಿಸ್ತಾರವಾಗಿ ಒಂದು ಕ್ಲಾಸ್ ಮಾಡೀನಿ. ಸಂಪೂರ್ಣವಾಗಿ ಇದು ಬೆಸ್ಟ್ ಕ್ಲಾಸ್ ಅಂತಾನೆ ಹೇಳ್ಬೋದು. ರೀಸನಿಂಗ್ಗೆ ಸಂಬಂಧಿಸಿದಂತೆ 40 ನಿಮಿಷಕ್ಕಿಂತ ಹೆಚ್ಚಿನ ಕ್ಲಾಸ್ ಅದ, ಅದು ನಿಮ್ಗೆ ಭಾಳ ಯೂಸ್ ಆಗುತ್ತೆ. ನೀವು ಯಾವುದೇ ರೀತಿ RPF ಗೆ ಅಲ್ಲಿ, ಅದೇ ರೀತಿ ಪೊಲೀಸ್ ಇಲಾಖೆಗೆ ಆಗಿರ್ಲಿ, ಅಥವಾ ನೀವು ಯಾವುದೇ ರೀತಿಯ ರೀಸನಿಂಗ್ ಎಲ್ಲೆಲ್ಲೆಲ್ಲ ಬರುತ್ತೆ ನೋಡಿ, ಆ ಎಲ್ಲಾ ಎಕ್ಸಾಮ್ ಕೂಡ ಉಪಯುಕ್ತವಾದ ಕ್ಲಾಸ್ ಇರ್ತದೆ. ಇನ್ನು ಯಾರೆಲ್ಲ ನೋಡಿಲ್ಲ ಅದನ್ನ ಆದಷ್ಟು ಬೇಗ ನೋಡಿ, ಯಾಕಂದ್ರೆ ಇಂಪಾರ್ಟೆಂಟ್ ಕ್ಲಾಸ್. ನಿಮಗೆ ಯಾವುದೇ ರೀತಿ ಈ ಕ್ಲಾಸ್ ಕೇಳೋಕ್ಕಿಂತ ಇಂಪಾರ್ಟೆಂಟ್ ಕ್ಲಾಸ್. ಯಾಕಪ್ಪ ಅಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಏನೇನ್ ಇರ್ಬೇಕು ನಿಮ್ಮ ಹತ್ರ, ಅದರಲ್ಲಿ ಸಂಪೂರ್ಣವಾಗಿ ಏನೇನು ರೀಸನಿಂಗ್ ಕ್ಲಾಸ್ ಕೇಳೋಕ್ಕಿಂತ ಮೊದಲ, ಮ್ಯಾಥಮೆಟಿಕ್ಸ್ ಕ್ಲಾಸ್ ಕೇಳೋಕ್ಕಿಂತ ಮೊದಲ ನಿಮ್ಮ ಕಡೆ ಏನೇನೆಲ್ಲ ಮೆಟೀರಿಯಲ್ಸ್ ಇರಬೇಕು, ಏನೇನೆಲ್ಲ ನಾವು ಬರೆದಿಟ್ಕೋಬೇಕು ಪುಸ್ತಕದಲ್ಲಿ ಅಂತ ಸಂಪೂರ್ಣ ಹೇಳಿ ಅದನ್ನು ಕೂಡ ಒಂದ್ಸಾರಿ ಹೋಗಿ ನೋಡ್ಕೊಂಡ್ ಬನ್ನಿ. ಸ್ನೇಹಿತರೆ, ಈ ವಿಡಿಯೋ ನೋಡಕತ್ತಾರೆ ಯಾರು ನಮ್ದು ಲಾಸ್ಟ್ ಕ್ಲಾಸ್ ಏನು ನೋಡಿದ್ರಂದ್ರೆ ಇದರಲ್ಲಿ ಇಲ್ಲಿ ನೋಡ್ಕೋಬಹುದು. ಈ ಆಕೃತಿಯನ್ನು ಅಭ್ಯಸಿಸಿ ಶಿಕ್ಷಕ ಮತ್ತು ವೈದ್ಯ ಎರಡು ಆಗಿರುವ ಮಹಿಳೆ ಅಂತ ಕೇಳಿದ್ದಾರೆ. ಸ್ನೇಹಿತರಲ್ಲಿ ಇದು ತ್ರಿಭುಜ ಎನಿಸಿ ಅಂತ ಏನೋ ಪ್ರಶ್ನೆ ಏನಿಲ್ಲ. ಹಾಗಿದ್ರೆ ತ್ರಿಭುಜ ಎನಿಸಿ ಅಂತ ಏನಾರ ಪ್ರಶ್ನೆ ಅಂತ ತ್ರಿಭುಜದ ಬಗ್ಗೆ ಕೇಳ್ತೀವಿ. ಇದು ಕೇವಲ ಆಕೃತಿಯನ್ನು ಅಭ್ಯಸಿಸಿ ಶಿಕ್ಷಕ ಮತ್ತು ವೈದ್ಯ ಎರಡು ಆಗಿರುವ, ಇದೇ ನಂಬರ್ ಕೊಟ್ಟಾರ ಇಲ್ಲಿ, ಪಿ ಕೊಟ್ಟಾರ, ಪಿ ಕೊಟ್ಟಾರ, ಕ್ಯೂ ಕೊಟ್ಟಾರ, ಯು ಕೊಟ್ಟಾರ, ಎಸ್ ಕೊಟ್ಟಾರ, ಆರ್ ಕೊಟ್ಟಾರ, ಟಿ ಕೊಟ್ಟಾರ. ಇದ್ರಾಗ ಇದು ತ್ರಿಭುಜ ಏನೈತಾರ ಇದು ಮಹಿಳೆಯರು. ಅದೇ ರೀತಿ ಇದು ವೃತ್ತ ಏನೈತಲ್ಲ ಇದು ವೈದ್ಯರು. ಅದೇ ರೀತಿ ಇದು ಶಿಕ್ಷಕರು. ಸ್ವಲ್ಪ ಪ್ರಶ್ನೆನ ಇಲ್ಲೊಂದ್ ಸಾರಿ ನೋಡ್ಕೊಳ್ಳಿ. ಇಲ್ಲಿ ಈ ಆಕೃತಿಯನ್ನು ಅಭ್ಯಸಿಸಿ ಅಂದ್ರೆ ಸ್ಟಡಿ ಮಾಡಿ ಶಿಕ್ಷಕ ಮತ್ತು ವೈದ್ಯ ಎರಡೂ ಆಗಿರುವ ಮಹಿಳೆ ಯಾರು? ಎಲ್ಲ ಆಗಿರ್ಬೇಕು ಅವ್ರು, ಶಿಕ್ಷಕನೂ ಆಗಿರ್ಬೇಕು, ಮಹಿಳೆನೂ ಆಗಿರ್ಬೇಕು. ಆಕೆ ಮಹಿಳೆ ಅಂತ ಇದ್ದೇ ಇರ್ತಾಳೆ, ಆಕೆ ವೈದ್ಯನೂ ಆಗಿರ್ಬೇಕು, ಶಿಕ್ಷಕನೂ ಆಗಿರ್ಬೇಕು. ಅಂತ ಮಹಿಳೆಯರ ಎದುರಾಗೆ ಅದು ನಂಬರ್ಸ್ ಕೊಟ್ರೆ ಈ ನಂಬರ್ಸ್ ಅಲ್ಲಿ ಯಾರು ಇರ್ತಾರ ಅಂತ ನೋಡೋಣ. ಪಿ ಅಂತರು ಇದು ಮಹಿಳಾ ಅಂತ ವಿಭಾಗದಲ್ಲಿದೆ, ಇದು ಅಲ್ಲ. ಇನ್ನು ನೆಕ್ಸ್ಟ್ ಟಿ ಅಂತ ಏನಿದೆ, ಇದು ಶಿಕ್ಷಕ ವೃಂದದಲ್ಲಿದೆ, ಇದು ಅಲ್ಲ. ಇನ್ನು ಅದೇ ರೀತಿ ಎಸ್ ನೋಡಿದಾರ, ಇಲ್ಲಿ ಕೊಟ್ಟಿರೋ ಆಪ್ಷನ್ ಕೂಡ ಇಲ್ಲಿ ಇಂಪಾರ್ಟೆಂಟ್ ಆಗಿರ್ತಾವ. ಮೊದಲಿಗೆ ಪಿ ನೋಡಿದ್ವಿ, ಟಿ ನೋಡಿದ್ವಿ, ಇನ್ನು ಎಸ್. ಎಸ್ ಇದು ಶಿಕ್ಷಕನೂ ಐತಿ ಎಸ್, ಅದೇ ರೀತಿ ಇದು ವೈದ್ಯನೂ ಐತಿ. ಹಾಗಿದ್ರೆ ನಮ್ಗೆ ಇಲ್ಲಿ ಸರಿಯಾದ ಉತ್ತರ ಯಾವುದು? 6. ಇದು ಒಂದು ಮಹಿಳೆಯರು ಐತಿ. ಇಲ್ಲಿ ನೋಡ್ರಿ, ಈಗ 3 ಬಾಕ್ಸ್ ಅಲ್ಲಿ ಈಗ ಇದ್ರಾಗೂ ಐತೆ, ಇಲ್ಲಿ ಬಂದು ತ್ರಿಭುಜದಾಗ ಐತಿ, ಇಲ್ಲಿ ಚೌಕ ಡಬ್ಬ್ಯಾಗ ಐತಿ. ಹಾಗಿದ್ರೆ ಇದಕ್ಕೆ ಸರಿಯಾದ ಉತ್ತರ 6 ಆಗಿರ್ತದ. ಸ್ನೇಹಿತರೆ, ಅಲ್ಲೇ ಹೇಳಿದ್ವಲ್ಲ, ಇವು ರೀಸನಿಂಗ್ಗೆ ಸಂಬಂಧಿಸಿದಂತ ಪ್ರಶ್ನೆಗೆ ಸಂಬಂಧಿಸಿದ ಅಲ್ಲೇ ಉತ್ತರ ಇರ್ತಾವ, ಅಲ್ಲೇ ಕೂಡ ನೀವು ಮಾಡಿ ಆನ್ಸರ್ ಅನ್ನ ನೀಡಬಹುದಾಗಿರ್ತದ. ನಾನು ನೆಕ್ಸ್ಟ್ ನೋಡಿದ್ರೆ 79, 81, 85, 101 ಮುಂದಿನ ಸಂಖ್ಯೆಯನ್ನು ಕಂಡು ಹಿಡಿರತಿ ಈ ರೀತಿ ಪ್ರಶ್ನೆ ಐತಿ. ಹಾಗಿದ್ರೆ ಇಲ್ಲಿ ಮೊದಲಿಗೆ ನೋಡ್ಕೋಬೇಕು ನಾವು ಏನಿದೆಯಪ್ಪ ಅಂತ ಹೇಳಿ. ಇದು 74, 80 ಅಂದ್ರೆ 2 ಇದೆ. ಅದೇ ರೀತಿ ಇಲ್ಲಿಂದ ಇಲ್ಲಿಗೆ 4 ಇದೆ. ಅದೇ ರೀತಿ ನೆಕ್ಸ್ಟ್ 16 ಇದೆ. ಸ್ನೇಹಿತರ, ವ್ಯತ್ಯಾಸ ಅಂತೂ ಒಟ್ಟು 2 4 6 ಈ ರೀತಿ ಇದೆ. ಹಾಗೆ ಸಾರಿ 2 4 16 ವ್ಯತ್ಯಾಸ ತುಂಬಾ ಡಿಫ್ರೆನ್ಸ್ ಬರ್ತಿದೆ. ಡಿಫ್ರೆನ್ಸ್ ಬರಾಕತ್ತಪ್ಪ ಅಂದ್ರೆ ಆ ಡಿಫ್ರೆನ್ಸ್ ಅಲ್ಲಿ ಇಟ್ಕೊಂಡು ನಾವು ಅದನ್ನೇನ್ ಮಾಡ್ಬೇಕಪ್ಪ ಅಂದ್ರೆ ನಾವು ಇಲ್ಲಿ ಘನಮೂಲ ಆದ್ರೂ ಮಾಡ್ಕೋಬೇಕು ಅಥವಾ ವರ್ಗಮೂಲ ಆದ್ರೂ ಕೂಡ ಮಾಡ್ಕೋಬೇಕು. ಇಲ್ಲಿ ಕೂಡಿಸಿದ್ರು ಕೂಡ ಅರ್ಥ ಬರಲ್ಲ. ಇಲ್ಲಿ ಎರಡನ್ನ ಕೂಡಿಸ್ಯಾರ, 2 ಕೂಡಿಸಿದ್ರೆ 89, ಇಲ್ಲಿ ನೆಕ್ಸ್ಟ್ 4 ಕೂಡಿಸ್ಯಾರ, ನೆಕ್ಸ್ಟ್ ಇಲ್ಲಿ ಅಂದ್ರೆ ವ್ಯತ್ಯಾಸ ತುಂಬಾ ಜಾಸ್ತಿ ಬರ್ತಾ ಇದೆ. ಇದಕ್ಕೆ ಸರಿಯಾದ ಉತ್ತರ ಇದು ಅಲ್ಲಪ್ಪ ಅಂದ್ರೆ ಇಲ್ಲಿ ನಾವು ಕೂಡಿಸೋದು ಕಳೆದು ಸರಿಯಾಗಿ ಇಲ್ಲ. ಹಾಗಿದ್ರೆ ಘನಮೂಲ ಮಾಡ್ಕೊಂಡು ಕೂಡಿಸಿ ನೋಡೋಣ ಅಂತ ನೋಡೋಣ ಸ್ನೇಹಿತರೆ. ಅದೇ ರೀತಿಯಲ್ಲಿ 8ರ ಘನಮೂಲ, ಸಾರಿ ಇದು ನೋಡ್ಕೊಂಡು ವರ್ಗ ಎಂಟೆರಡ್ಲೆ ಎಂಟೆಂಟೆ 64. ಹಾಗಿದ್ರೆ ಇಲ್ಲಿ 64 ಒಮ್ಮೊಮ್ಮೆ 81. ಹಾಗಿದ್ರೆ ಇಲ್ಲಿ ನೆಗೆಟಿವ್ ಆಡ್ ಮಾಡಿದ್ರೆ 79 ಬರುತ್ತೆ. ನೆಗೆಟಿವ್ ಅನ್ನು ಮಾಡಕ್ ಬರಲ್ಲ, ಯಾಕಂದ್ರೆ ಇಲ್ಲಿ ನೆಕ್ಸ್ಟ್ ಕ್ವಶನ್ಗಳು ಉತ್ತರಗಳು ಜಾಸ್ತಿ ಬರ್ತೈತೆ. 100 ಒಮ್ಮೊಮ್ಮೆ 81 ಆದ್ರೂ ಕೂಡ ಇಲ್ಲಿ ನೆಕ್ಸ್ಟ್ ವ್ಯತ್ಯಾಸ ಕೇವಲ 4 ಬರ್ಬೇಕು ನಮ್ಗೆ. ಆ ರೀತಿ ನಾವು ಇಲ್ಲಿ ನೋಡ್ಕೋಬೇಕಾಗ್ತದೆ. ಹಾಗಿದ್ರೆ ಇಲ್ಲಿ ವ್ಯತ್ಯಾಸ ಅಂತೂ ಗೊತ್ತಾಯ್ತಾ, ಇದು 2 ಇದೆ, ಇದು 4 ಇದೆ, ಇದು 16 ಇದೆ, ಈ ರೀತಿ ವ್ಯತ್ಯಾಸ ಕೂಡ ಇರ್ತದ. ಹಾಗಿದ್ರೆ ನಾವು ಇಲ್ಲಿ ಪ್ಲಸ್ 2 ಏನಿದೆಯಲ್ಲ ಆ ವ್ಯತ್ಯಾಸವನ್ನು ಏನ್ ಮಾಡಿ ನಾವು ಘನಮೂಲ ಮಾಡ್ಕೊಂಡು ನೆಕ್ಸ್ಟ್ ಅದಕ್ಕೆ ಕೊಡಿಸುತ್ತಾ ಹೋಗೋಣ. ಇಲ್ಲಿ 2 ಎರಡ್ಲೆ 4, ಇಲ್ಲಿ ಮೊದಲಿಗೆ 2 ಮಾಡಿದ್ವಿ, ಇದು ಪ್ಲಸ್ 2 ಇದಕ್ಕೆ ಕೊಡಿಸಿದಾಯ್ತು. ನಾನು ನೆಕ್ಸ್ಟ್ ಏನ್ ಮಾಡೋದಪ್ಪ ಏನು ಫಸ್ಟಿಗೆ 2ನ್ನ ಕೊಡಿಸಿದ್ದ 2ರ ಘನಮೂಲನ ಕೊಡಿಸುತ್ತಾ ಹೋಗೋಣ. 2 ಎರಡ್ಲೆ 4, ಇದಕ್ಕೆ ಪ್ಲಸ್ 4 ಮಾಡೋಣ ಅಂದ್ರೆ 85 ಆಯ್ತು. ನೆಕ್ಸ್ಟ್ 85ಕ್ಕೆ ನೆಕ್ಸ್ಟ್ ಘನಮೂಲನ ಮಾಡ್ಕೊಂಡು ನಾಲ್ಕು ನಾಲ್ಕಲೆ 16, ಇದಕ್ಕೆ 16ನ್ನ ಕೊಡಿಸೋಣ. 85ಕ್ಕೆ 16 ಕೊಡಿಸಿದ್ರೆ 101 ಬರ್ತದ. ಇನ್ನು ನೆಕ್ಸ್ಟ್ ಇದಕ್ಕೆ 16 ಘನಮೂಲ ಮಾಡ್ಕೋಣ, ಯಾಕಂದ್ರೆ ಇಲ್ಲಿ 16 ಪ್ಲಸ್ ಅದ್ರಲ್ಲಿ ಇದ್ರ ಘನಮೂಲ ಇಲ್ಲೈತೆ, ಇದ್ರ ಘನಮೂಲ ಇಲ್ಲೈತೆ, ಸಾರಿ ವರ್ಗಮೂಲ ನೋಡ್ಬಿಟ್ಟು ಘನಮೂಲ ಏನಾಗುತ್ತೆ ಸ್ಕ್ವೇರ್ ಇಲ್ಲೈತೆ. ಇನ್ನು ನೆಕ್ಸ್ಟ್ ಇಲ್ಲಿ ನೋಡಿದ್ರೆ 16 ನೋಡ್ಕೋಬೇಕು ನಾವು. 16 ಹದಿನಾರಲೆ 256, ಅದಕ್ಕೆ ಪ್ಲಸ್ ಅನ್ನ ಮಾಡ್ಕೊಂಡ್ರೆ 151ಕ್ಕೆ ಪ್ಲಸ್ ಅನ್ನ ಮಾಡ್ಕೊಂಡ್ರೆ 357 ಬರ್ತದೆ. ಅದಕ್ಕೆ ಸರಿಯಾದ ಉತ್ತರ 357 ಆಗಿರ್ತದೆ. ಸ್ನೇಹಿತರೆ, ಇಲ್ಲಿ ನೋಡಲಿಕ್ಕೆಲ್ಲ ಈಸಿ ಕಾಣ್ತದ್ರ, ಸ್ವಲ್ಪ ಟಫ್ ಇರ್ತದೆ, ಇದರಲ್ಲಿ ಟ್ವಿಸ್ಟ್ ಇರ್ತದ. ಒಮ್ಮೆ ವರ್ಗಮೂಲ ಮಾಡಿದಾರ ಅಥವಾ ಘನಮೂಲ ಮಾಡಿದಾರ ಕೊಡಿಸಿದಾರ ಕಳೆದಾರ ಅದನ್ನ ಇಲ್ಲಿ ಮೊದಲಿಗೆ ತಿಳ್ಕೊಬೇಕಾಗ್ತದ. ಇನ್ನು ಅದೇ ರೀತಿ ನೆಕ್ಸ್ಟ್ ಪ್ರಶ್ನೆ ನೋಡೋದಾದ್ರೆ ಕೆಳಗಿನ ಆಕೃತಿಯನ್ನು ಎಷ್ಟು ತ್ರಿಕೋನಗಳಿವೆ ಅಂತ ಕಂಡುಹಿಡಿಬೇಕಂತ ಹೇಳಿದ್ದಾರೆ. ಸ್ನೇಹಿತರೆ, ಇದಕ್ಕೆ ತ್ರಿಕೋನಕ್ಕೆ ಸಂಬಂಧಿಸಿದಂತೆ ನಾವು ಆಲ್ರೆಡಿ ಒಂದು ಕ್ಲಾಸ್ ಅನ್ನ ಮಾಡಿದ್ವಿ, ಅದನ್ನ ಯಾರೆಲ್ಲ ನೋಡಿಲ್ಲ ಹೋಗಿ ನೋಡ್ಕೋಬಹುದು. ಸ್ನೇಹಿತರಲ್ಲಿ ತ್ರಿಭುಜ ಏನಿರ್ತದೆ, ಸಾರಿ ಚೌಕಾಕಾರದಲ್ಲಿ ಏನ ತ್ರಿಭುಜಗಳಿರ್ತಾನೆ ಯಾವ ರೀತಿ ಅನ್ಸೋದಪ್ಪ ಅಂದ್ರೆ 1 2 3 4 ಈ ರೀತಿ ತ್ರಿಭುಜ ಬಂದಂದ್ರೆ ಇದನ್ನ 8 2 ಅಂತ ಮಾಡ್ಬೇಕು. 4 2 8. ಈ ಚೌಕಾಕಾರದ ಬಾಕ್ಸ್ ನಲ್ಲಿ ಎಷ್ಟದಪ್ಪ ಅಂದ್ರೆ ಈಗ ಈ ಚೌಕಾಕಾರದ ಬಾಕ್ಸ್ ಅಲ್ಲಿ 8 ತ್ರಿಭುಜಗಳಿವೆ. ನೆಕ್ಸ್ಟ್ ಇದರಲ್ಲಿ ಈ ರೀತಿ ತ್ರಿಭುಜ ಬಂದಿದೆ ಇಲ್ಲಿ 3 ತ್ರಿಭುಜಗಳು ಇರ್ತಾವ. ಎಲ್ಲೆಲ್ಲಪ್ಪ ಅಂದ್ರೆ ಒಂದು ಇಲ್ಲಿ ಏನ್ ಮಾಡಂಗಿಲ್ಲ, ಇಷ್ಟಿಷ್ಟು 1 2 ನಂಬರ್ ಅನ್ನ ಹಾಕೊಂಡ್ಬಿಟ್ರೆ ಅಂದ್ರೆ ಈಸಿಯಾಗಿ ಗೊತ್ತಾಗ್ಬಿಡ್ತದ. 1 2 3 3 ಅದು ಇಲ್ಲಿ ನೆಕ್ಸ್ಟ್ 3. ಅದೇ ರೀತಿ ನೆಕ್ಸ್ಟ್ ಮತ್ತೆ ಇಲ್ಲಿ ತ್ರಿಭುಜ ಕೊಟ್ಟಿದ್ರೆ ಇಲ್ಲೊಂದು ತ್ರಿಭುಜ ಐತಿ, ಇದೊಂದು ತ್ರಿಭುಜ.
ನೆಕ್ಸ್ಟ್ ಮತ್ತೆ ಎಲ್ಲಿಯಾದ್ರೂ ತ್ರಿಭುಜ ಹಾಕಂತ ಅದನ್ನು ಕೂಡ ನೋಡ್ಕೊಳ್ಳೋಣ. ಸ್ನೇಹಿತರೆ, ಇಲ್ಲಿ ಕೂಡ ಒಂದು ತ್ರಿಭುಜ ಆಗ್ತದೆ, ನೋಡ್ಕೋಬಹುದು ನೀವು ಇಲ್ಲಿ. ಇಲ್ಲಿಂದ ಹಿಡಿದು ಇಲ್ಲಿವರೆಗೆ ಇಲ್ಲಿ ಒಂದು ತ್ರಿಭುಜ ಆಗ್ತದ. ನೆಕ್ಸ್ಟ್ ಇಲ್ಲಿಂದ ಹಿಡಿದು ಇಲ್ಲಿವರೆಗೆ ಇಲ್ಲಿ ಎಷ್ಟದು? ಎರಡು ತ್ರಿಭುಜಗಳದು. ಇನ್ನು ಅದೇ ರೀತಿ ಇಲ್ಲಿ ಒಂದು ಕೂಡ ತ್ರಿಭುಜ ಆಗ್ತದೆ. ಇಲ್ಲಿ ದೊಡ್ಡ ತ್ರಿಭುಜ ಇಲ್ಲಿಂದ ಹಿಡಿದು ಇಲ್ಲಿಗೆ ಒಟ್ಟು 15 ತ್ರಿಭುಜಗಳಾಕವು. 13 ಅಲ್ಲ, 15 ತ್ರಿಭುಜ ಹಾಕ ಇಲ್ಲಿ ನೋಡ್ಕೋಬಹುದು. ಇವು 8, ನೆಕ್ಸ್ಟ್ ಇವು 3. ಇನ್ನು ಅದೇ ರೀತಿ ಇಲ್ಲಿ, ಸಾರಿ, ಇದೊಂದು ಮತ್ತೆ ಅದೊಂದು, ಇದೊಂದು ತ್ರಿಭುಜ. ನೆಕ್ಸ್ಟ್ ಇಲ್ಲಿಂದ ಇಲ್ಲಿ ಒಂದು ತ್ರಿಭುಜ. ಈ ರೀತಿಯಾಗಿ ಒಟ್ಟು 15 ತ್ರಿಭುಜಗಳು ಆಗ್ತವ. ಸ್ನೇಹಿತರೆ, ನೋಡಿದ್ರಲ್ಲ, ಇವತ್ತು ನೋಡಿದ್ರೆ ರೀಸನಿಂಗ್ಗೆ ಸಂಬಂಧಿಸಿದಂತೆ ಕ್ಲಾಸನ್ನು ತಗೊಂಡಿದ್ವಿ. ಇದರಲ್ಲಿ ಕೂಡ ಸಾಕಷ್ಟು ಪ್ರಶ್ನೆಗಳನ್ನ ಚರ್ಚೆ ಮಾಡಿದ್ವಿ. ಇದಕ್ಕೆ ಸಂಬಂಧಿಸಿದಂತೆ ಏನಾದರೂ ಡೌಟ್ ಇದ್ರೆ ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಇದೇ ರೀತಿ ನಿಮಗೆ ಏನಾದರೂ ಕಂಟಿನ್ಯೂಸ್ ಕ್ಲಾಸ್ ಬೇಕಾಗಿತ್ತಪ್ಪ ಅಂದ್ರೆ ಎಲ್ಲರೂ ಕೂಡ ಕಮೆಂಟ್ ಮೂಲಕ ಎಸ್ ಅಂತ ನೀವೇನಾದ್ರೂ ಕಮೆಂಟ್ ಅನ್ನ ಮಾಡಿದ್ರೆ ನೆಕ್ಸ್ಟ್ ಕಂಟಿನ್ಯೂ ಆಗಿದ್ರೆ ರೀಸನಿಂಗ್ ಸಂಬಂಧಿಸಿದಂತೆ ಕಂಟಿನ್ಯೂ ವಿಡಿಯೋನ ಮಾಡ್ತಾ ಹೋಗ್ತೀವಿ. ಪ್ರತಿನಿತ್ಯ ಒಂದು ವಿಡಿಯೋನ ಹಾಕ್ತೀವಿ ಸ್ನೇಹಿತರೆ.
ಅದೇ ರೀತಿ ನೀವೇನಾದರೂ RRB Group Dಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ರೆ RRB Group Dಗೆ ಸಂಬಂಧಿಸಿದ ಸಂಪೂರ್ಣವಾಗಿ ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕಂಪ್ಲೀಟ್ ಮಾಡಿರೋ ನೋಟ್ಸ್ ಕೂಡ ನಿಮ್ಗೆ ಅವೈಲೇಬಲ್ ಇರ್ತವೆ. ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತಂದ್ರೆ 9538151535 ನಂಬರ್ಗೆ ವಾಟ್ಸಪ್ ಮುಖಾಂತರ ಸಂಪರ್ಕಿಸಿದ್ರೆ ಇವ್ರು ನಿಮಗೆ PDF ನೋಟ್ಸನ್ನು ಕಳಿಸ್ಕೊಡ್ತಾರೆ. ಇದು ಬಂದು ಪ್ರೈಸ್ 200 ರೂಪಾಯಿ ಆಗಿರ್ತದೆ. ಇವರು ನಿಮಗೆ ಸಿಲೆಬಸ್ಸಲ್ಲಿರುವ ಕಂಪ್ಲೀಟ್ ನೋಟ್ಸು, ಅದ್ರ ಜೊತೆಗೆ ಮತ್ತು ಓಲ್ಡ್ ಕ್ವಶನ್ ಪೇಪರ್, ಅದೇ ರೀತಿ ನಿಮಗೆ ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಏನು ಕರೆಂಟ್ ಅಫೇರ್ಸ್ ಬೇಕಾಗುತ್ತಲ್ಲ, 1 ಇಯರ್ದು current affairs exam date fix ಆಗ್ತದಲ್ಲ, ಫಿಕ್ಸ್ ಆದ ನಂತರ ನಿಮಗೆ ಎಕ್ಸಾಮ್ ಡೇಟ್ ಫಿಕ್ಸ್ ಪ್ರತಿಯೊಂದು 1 ಇಯರ್ ಕರೆಂಟ್ ಅಫೇರ್ಸ್ ನೀವು ಓದಲೇಬೇಕಾಗ್ತದೆ. ಅದಕ್ಕಾಗಿ ಅದನ್ನು ಕೂಡ ನಿಮಗೆ ಉಚಿತವಾಗಿ ಕೂಡ ನೀಡ್ತಾರೆ. ಅಂದ್ರೆ ನೀವು ಅಲ್ಲಿ ಕರೆಂಟ್ ಅಫೇರ್ಸ್ಗೆ ಒಂದು 200ರಿಂದ 300 ರೂಪಾಯಿನ ಸಾಕಷ್ಟು ಅಭ್ಯರ್ಥಿಗಳು ಪೇ ಮಾಡಿ ನೀವು ಕರೆಂಟ್ ಅಫೇರ್ಸನ್ನು ತೊಗೋತಿದ್ರಿ. ಸ್ನೇಹಿತರೆ, ನಾವೇ ನಿಮಗೆ ರೆಡಿ ಮಾಡಿ ಇದೇ 200 ರೂಪಾಯಿನ ಕೊಟ್ಟು ನೀವು ನೋಟ್ಸ್ ಅದ್ರ ಜೊತೆಗೆ RRB Group Dಗೆ ಸಂಬಂಧಿಸಿದಂತೆ ಇಂಪಾರ್ಟೆಂಟ್ ನೋಟ್ಸ್ ಕೂಡ ಇರ್ತವೆ. ಆ ಇಂಪಾರ್ಟೆಂಟ್ ನೋಟ್ಸ್ ಜೊತೆಗೆ ಕರೆಂಟ್ ಅಫೇರ್ಸ್ ಕೂಡ ಉಚಿತವಾಗಿ ಕೂಡ ನೀಡ್ತಾರೆ. ಅದ್ರ ಜೊತೆಗೆ ಇಲ್ಲಿ ಓಲ್ಡ್ ಕ್ವಶನ್ ಪೇಪರ್ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಓಲ್ಡ್ ಕ್ವಶನ್ ಪೇಪರ್ ಕೂಡ ನಿಮಗೆ ಇಲ್ಲಿ ನೀಡ್ತಾರೆ. ಕೇವಲ 200 ರೂಪಾಯಿಗೆ ನೋಟ್ಸು ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್, ಅದ್ರ ಜೊತೆಗೆ 1 ಇಯರ್ ಕರೆಂಟ್ ಅಫೇರ್ಸ್ ಕೂಡ ನಿಮಗೆ ಸಿಗ್ತಾವೆ. ಸ್ನೇಹಿತರೆ, ಯಾರಿಗಾದ್ರೂ ನೋಟ್ಸ್ ಬೇಕಾಗ್ತದೆ ಆ ನಂಬರನ್ನು ಸಂಪರ್ಕಿಸಿ ವಾಟ್ಸಪ್ ಮುಖಾಂತರ ಹಾಯ್ ಅಂತ ಕಳಿಸಿ ಅದಕ್ಕೆ ಸಂಬಂಧಿಸಿ ಸಂಪೂರ್ಣ ಮಾಹಿತಿಯನ್ನು ನಿಮ್ಗೆ ನೀಡ್ತಾರೆ. ಸ್ನೇಹಿತರೆ, ಇಲ್ಲಿವರೆಗೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.